ದಿನೇಶ್ ಅವರು ಈ ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ್ದಾರೆ. ಟಿ ಮೂರ್ತಿ ಅವರು, ಎಸ್ ರಾಜಶೇಖರ್ ಅವರು, ಟಿ ಜಗದೀಶ್ ಅವರು.
ಟವಲ್ ಹಾಕೊಂಡ್ಬಿಟ್ರೆ ಕಡೆಗೆ ಷಡಾಕ್ಷರಿ ಅವ್ರ ಮನೇಲಿ ಊಟ, ಅವರೇ ಕರ್ಕೊಂಡೋದ್ರು ಅವರು.
ನೆನಪಿಗಾಗಿ ಒಂದು ಸ್ಮರಣ ಸಂಚಿಕೆಯನ್ನು ಕೂಡ ನಾಳೆ ಬಿಡುಗಡೆ ಮಾಡ್ತಾ ಇದ್ದೇವೆ. ಸುವರ್ಣ ಮಹೋತ್ಸವದ ಸವಿ ನೆನಪಿಗೆ ಒಂದು ಹೊಸ ಶಾಖಾ ಕಟ್ಟಡವನ್ನು ಕೂಡ ನಾವು ನಿರ್ಮಾಣ ಮಾಡ್ತಾ ಇದ್ದೇವೆ. ಅದು ಅಂತಿಮ ಒಂದು ಹಂತಕ್ಕೆ ಬಂದು ತಲುಪಿದೆ. ಅದರಲ್ಲಿ ಒಂದು ಭಾಗವನ್ನು ನಾಳೆ ಕೂಡ ಉದ್ಘಾಟನೆಯನ್ನು ಮಾಡ್ತಾ ಇದ್ದೇವೆ. ಒಂದು ಲಾಕರ್ ಪ್ಲಾಜಾ ಅಂತ ಹೇಳಿ ನಮ್ಮ ಸದಸ್ಯರಿಗೆ ಸುಮಾರು 1200ರಿಂದ 1500 ಲಾಕರ್ಗಳು ಒಂದೇ ಶೆಲ್ಟರ್ನಲ್ಲಿ ಬರ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ನಾವು ಮಾಡಿ ಅದರ ಉದ್ಘಾಟನೆಯನ್ನು ಕೂಡ ನಾಳೆ ನಾವು ಮಾಡ್ತಾ ಇದ್ದೇವೆ. ಇದರ ನಾಳೆ ಕಾರ್ಯಕ್ರಮಕ್ಕೆ ಈ ಒಂದು ಕರ್ನಾಟಕ ರಾಜ್ಯದ ವಿಧಾನಸಭೆಯ ಗೌರವಾನ್ವಿತ ಸಭಾಧ್ಯಕ್ಷರಾಗಿರ್ತಕ್ಕಂಥ UT Khader ಅವರು ಈ ಒಂದು ಕಾರ್ಯಕ್ರಮದಲ್ಲಿ ಘನ ಅಧ್ಯಕ್ಷತೆಯನ್ನು, ಘನ ಉಪಸ್ಥಿತಿಯನ್ನು ಹೊಂದಿರ್ತಾರೆ. ಈ ಒಂದು ಕಾರ್ಯಕ್ರಮವನ್ನು ಮಾನ್ಯ ಸಹಕಾರ ಸಚಿವರಾಗಿರ್ತಕ್ಕಂಥ KN ರಾಜಣ್ಣವರು ಈ ಸಮಾರೋಪ ಸಮಾರಂಭದ ಉದ್ಘಾಟನೆಯನ್ನು ನೆರವೇರಿಸ್ತಾರೆ. ಲಾಕರ್ ಉದ್ಘಾಟನೆಯನ್ನು ಏನು ನಾವೊಂದು ಭಾಗವನ್ನು ಉದ್ಘಾಟನೆಯನ್ನು ಮಾಡ್ತಾ ಇದ್ದೇವೆ, ಅದರ ಉದ್ಘಾಟನೆಯನ್ನು ಜಿಲ್ಲಾ ಮಂತ್ರಿಗಳಾಗಿರ್ತಕ್ಕಂಥ ಮಧು ಬಂಗಾರಪ್ಪನವರು ಉದ್ಘಾಟನೆಯನ್ನು ಮಾಡ್ತಾರೆ. ಹಾಗೆ ಸ್ಮರಣ ಸಂಚಿಕೆ ಬಿಡುಗಡೆ ಕಾರ್ಯಕ್ರಮವನ್ನು ಸಂಸದರಾಗಿರ್ತಕ್ಕಂಥ BY ರಾಘವೇಂದ್ರರವರು ನೆರವೇರಿಸ್ತಾರೆ. ಸ್ಥಳೀಯ ಶಾಸಕರಾಗಿರ್ತಕ್ಕಂಥ ಚನ್ನಬಸಪ್ಪನವರು, ಶಾರದಾ ಪೂರ್ನಾಯಕ್ರವರು, ವಿಧಾನ ಪರಿಷತ್ತಿನ ಈ ಒಂದು ಕ್ಷೇತ್ರದ ಸದಸ್ಯರುಗಳಾಗಿರ್ತಕ್ಕಂಥ ಭೋಜೇಗೌಡರು, ಶ್ರೀಯುತ ಮಂಜುನಾಥ್ ಭಂಡಾರಿಯವರು ವಿಶೇಷವಾಗಿ ನಮ್ಮ ಸಂಘದ ಸದಸ್ಯರು ಕೂಡ, DS ಅರುಣ್ರವರು, ಧನಂಜಯ್ ಸರ್ಜಿ, ಬಲ್ಕೀಶ್ ಬಾನು, DCC ಬ್ಯಾಂಕ್ನ ಅಧ್ಯಕ್ಷರಾಗಿರ್ತಕ್ಕಂಥ ಮಂಜುನಾಥ್ ಗೌಡರು, ನಮ್ಮ ಫೆಡರೇಷನ್ನ ಅಧ್ಯಕ್ಷರಾಗಿರ್ತಕ್ಕಂಥ ವಿ ರಾಜುರವರು, HS Sundaresh SUDA ಅಧ್ಯಕ್ಷರು, ಮತ್ತು ನಮ್ಮ CS ಷಡಾಕ್ಷರಿಯವರು ನಮ್ಮ ಗೌರವಾನ್ವಿತ ಸದಸ್ಯರು ಹೌದು, ರಾಜ್ಯ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷರು ಈ ಒಂದು ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಆಗಮಿಸ್ತಾರೆ. ಅತಿಥಿಗಳಾಗಿ ಶಿವಮೊಗ್ಗದ DRCS Chandrashekhar ನಾಗಭೂಷಣ್ರವರು, ARCS ತೇಜ್ಮೂರ್ತಿಯವರು ಮತ್ತು ಆಡಿಟ್ ಡಿಪಾರ್ಟ್ಮೆಂಟಿನ DD ತೇಜ್ಮೂರ್ತಿಯವರು ಮತ್ತು ARCS TV ಶ್ರೀನಿವಾಸರವರು ಈ ಕಾರ್ಯಕ್ರಮಕ್ಕೆ ಆಗಮಿಸ್ತಾ ಇದ್ದಾರೆ.
ಒಂದು ವಿಶೇಷ ಅಂತಂದರೆ, ಈ 50ನೇ ವರ್ಷವನ್ನು ಸಂಭ್ರಮವನ್ನು ಆಚರಿಸ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಕಳೆದ 5-6 ವರ್ಷಗಳಿಂದ ನಮ್ಮ ಸಹಕಾರ ಸಂಘದ ಒಂದು ಅತ್ಯಂತ ಹೆಚ್ಚಿನ ಅಭಿವೃದ್ಧಿಯನ್ನು ನಾವು ಕಾಣ್ತಾ ಇದ್ದೇವೆ. ಸದಸ್ಯರ ಸಹಕಾರ, ಆಡಳಿತ ಮಂಡಳಿಯ ಎಲ್ಲ ನಿರ್ದೇಶಕರ ಸಹಕಾರ ಮತ್ತು ಸಿಬ್ಬಂದಿ ವರ್ಗದ ಸಹಕಾರದೊಂದಿಗೆ ನಾವು ಈ ಬಾರಿ ಸುಮಾರು 1,29,16,126 ರೂಪಾಯಿ 25 ಪೈಸೆಗಳ ನಿವ್ವಳ ಲಾಭವನ್ನು ಈ ಬಾರಿ ನಾವು ಗಳಿಸಿದ್ದೇವೆ. ಬಹುಶಃ 1 ಕೋಟಿ ಲಾಭವನ್ನು ದಾಟಿರ್ತಕ್ಕಂಥ ಇತಿಹಾಸ ಇದು ಸತತವಾಗಿ 6ನೇ ವರ್ಷ. ಪ್ರತಿ ವರ್ಷ 1 ಕೋಟಿ ಮೀರಿ ನಾವು ಲಾಭಾಂಶವನ್ನು ಸತತ 6 ವರ್ಷಗಳಿಂದ ನಾವು ಗಳಿಸ್ಕೊಂಡು ಬಂದಿದ್ದೇವೆ. ಒಟ್ಟಾರೆ ನಮ್ಮ ಟರ್ನೋವರು 214.49 ಕೋಟಿಯಷ್ಟು ಕಳೆದ ಅವಧಿನಲ್ಲಿ ಆಗಿರ್ತಕ್ಕಂಥದ್ದು. ಗ್ರಾಸ್ ಪ್ರಾಫಿಟ್ಟು 7.41 ಕೋಟಿಗಳು. ನಿವ್ವಳ ಲಾಭ ನಾನೀಗಾಗಲೇ ಹೇಳಿದೆ. ಸುಸ್ತಿ ಸಾಲದ ಪ್ರಮಾಣ 2.56. ಬಹುಶಃ ಪ್ರತಿ ವರ್ಷಗಳ ಒಂದು ಹಿಂದಿನ ಅವಧಿಗಳಲ್ಲಿ ಏನು ನಾವು ಲಾಭಾಂಶವನ್ನು ಗಳಿಸ್ತಾ ಇದ್ವಿ ಅದೆಲ್ಲವನ್ನು ಮೀರಿ ಈ ಬಾರಿ ಲಾಭಾಂಶವನ್ನು ಕೂಡ ನಾವು ಗಳಿಸಿದ್ದೇವೆ. ಸದಸ್ಯರ ಸಂಖ್ಯೆ 7,081 ಸದಸ್ಯರು ಈಗ ನಮ್ಮ ಸಹಕಾರ ಸಂಘದಲ್ಲಿದ್ದಾರೆ. ನಾಳೆ ಸಂಜೆ ಈ ಎಲ್ಲ ಕಾರ್ಯಕ್ರಮದ ಒಂದು ಉದ್ಘಾಟನೆ ಮತ್ತು ಸಮಾರೋಪ ಸಮಾರಂಭದ ಒಂದು ಕಾರ್ಯಕ್ರಮಕ್ಕೆ ತಾವುಗಳೆಲ್ಲ ಆಗಮಿಸಿ ದಯಮಾಡಿ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿಕೊಡಬೇಕು ಅಂಥೇಳಿ ಎಲ್ಲ ಪತ್ರಕರ್ತ ಬಂಧುಗಳಲ್ಲಿ ವಿನಂತಿಯನ್ನು ಮಾಡ್ತೇನೆ. ನಾಳೆ ಸಂಜೆ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ಕೂಡ ನಾವು ಏರ್ಪಡಿಸಿರ್ತೀವಿ. ನಮ್ಮ ಸಂಘದ ಸದಸ್ಯಣಿಯಾಗಿರ್ತಕ್ಕಂಥ ದೀಪಿಕಾ ಶ್ರೀಕಾಂತ್ ಅಂಥೇಳಿ ಅವರು ಸಂಗೀತ ಕಾರ್ಯಕ್ರಮವನ್ನು ಕೂಡ ನಾಳೆ ನಡೆಸ್ಕೊಡ್ತಾರೆ. ಹಾಗಾಗಿ ನಾಳೆ ಸಂಜೆ 6 ಗಂಟೆ ಕಾರ್ಯಕ್ರಮಕ್ಕೆ ತಾವುಗಳು ಬರಬೇಕು ಮತ್ತು ಈ ಕಾರ್ಯಕ್ರಮದ ಸಂಪೂರ್ಣ ವಿವರವನ್ನು ತಮ್ಮ ಮಾಧ್ಯಮದ ಮೂಲಕ ಹೆಚ್ಚು ಪ್ರಚಾರವನ್ನು ಮಾಡಿ ಕಾರ್ಯಕ್ರಮದ ಒಂದು ಯಶಸ್ಸಿಗೆ ತಾವೆಲ್ಲ ಕಾರಣೀಭೂತರಾಗಬೇಕು ಅಂಥೇಳಿ ಒಂದು ವಿನಂತಿಯನ್ನು ಮಾಡ್ಕೋತೇನೆ.